ಪವಿತ್ರ ಕ್ಷೇತ್ರವಾದಂತಹ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಾಗೆ ಏನು ಮಹೇಶ್ ತಿಮ್ಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣನವರು ಮತ್ತು MD Sameer ಇವರು ಹಲವಾರು ಸುಳ್ಳು ವಿಡಿಯೋಗಳನ್ನು ಮಾಡಿ, ಸುಳ್ಳು ಆರೋಪಗಳನ್ನು ಮಾಡಿ, ನ್ಯಾಯ ಕೊಡಿಸ್ಬೇಕು, ನ್ಯಾಯ ಕೊಡಿಸ್ಬೇಕು ಅಂತೇಳಿ ಕೇವಲ ಬರೀ ವಿಡಿಯೋಗಳ ಮುಖಾಂತರನೇ ಒಂದು ಜನರನ್ನ ಪ್ರಚೋದಿಸುವಂತಹ ಕೆಲಸಗಳನ್ನ ಮಾಡ್ತಾ ಬರ್ತಿದ್ದಾರೆ ಹೊರತು ಒಂದು ಲಿಖಿತವಾಗಿ ಕಾನೂನುಬದ್ಧವಾಗಿ ದೂರರ್ಜಿಯನ್ನು ಕೊಡುವಂಥ ಕೆಲಸಗಳನ್ನ ಮಾಡುವಂಥದ್ದಾಗಲಿ ಅಥವಾ ಮಾನ್ಯ ನ್ಯಾಯಾಲಯ ಅರ್ಜಿ ಸಲ್ಲಿಸುವಂತಾಗಲಿ ಏನೂ ಮಾಡದೆ ಕೇವಲ ಅಪಪ್ರಚಾರ ಮಾಡೋ ಅವ್ರ ದುರುದ್ದೇಶನೇ ಧರ್ಮ ಪ್ರಚಾರ ಸ್ಥಳದ ಬಗ್ಗೆ ಒಂದು ಅಪಪ್ರಚಾರ ಮಾಡಬೇಕು ಅನ್ನೋದೇ ಉದ್ದೇಶ ಇಟ್ಕೊಂಡು ಅವ್ರು ಮಾಡ್ತಿದ್ರು. ಇದ್ರ ಮಧ್ಯೆ ಸುಜಾತ ಭಟ್ ಅನ್ನೋ ಒಂದು ವೃದ್ಧೆಯನ್ನ ಕರ್ಕೊಂಡು ಬಂದು ಅವ್ರನ್ನ ಮುಂದೆ ಇಟ್ಕೊಂಡು ಆಕೆಗೆ ಅನನ್ಯ ಭಟ್ ಎಂಬ ಮಗಳಿದ್ಲು. ಆ ಮಗಳು ಇಲ್ಲಿ KMC ಕಾಲೇಜಲ್ಲಿ MBBS ಓದ್ಬೇಕಾದ್ರೆ ಆಕೆ ಧರ್ಮಸ್ಥಳಕ್ಕೆ ಬಂದಂತ ಸಂದರ್ಭದಲ್ಲಿ ಆಕೆನ ಅಪಹರಣ ಮಾಡಿ, ಅತ್ಯಾಚಾರ ಮಾಡಿ, ಕೊಲೆ ಮಾಡಿದ್ರು ಅಂತೇಳಿ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡಿದ್ರು. ಇಲ್ಲಿ ಗಮನಿಸಬೇಕಾದ ಅಂಶ ಏನಂತಂದ್ರೆ, ಸ್ವತಃ ಸುಜಾತ ಭಟ್ ತಮ್ಮ ಮಗಳು ಕಾಣೆ ಆಗಿದ್ದಾಳೆ ಅಂತ ಹೇಳಿದ ಹೊರತು ಅವಳ ಮೇಲೆ ಅತ್ಯಾಚಾರ ಆಗಿದೆ ಅಥವಾ ಕೊಲೆ ಆಗಿದೆ ಅಂತ ಎಲ್ಲೂ ಹೇಳಲ್ಲ. ಆದ್ರೆ ಗಿರೀಶ್ ಮಟ್ಟಣ್ಣನವರು ಮತ್ತೆ ತೆಮ್ರ ಮತ್ತೆ ಇವರು MD ಇವರು ಸಮೀರ್ ಅವರು ಆಕೆ ಮೇಲೆ ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ ಅನ್ನೋ ರೀತಿ ಸ್ಪಷ್ಟವಾಗಿ ನೇರವಾಗಿ ಆರೋಪ ಮಾಡ್ತಾರೆ. ಮತ್ತೆ ಅದಕ್ಕೆ ಏನು ಧರ್ಮಸ್ಥಳ ಧರ್ಮಾಧಿಕಾರಿಗಳಾದ ಶ್ರೀ ವೀರೇಂದ್ರ ಹೆಗ್ಗಡೆ ಮತ್ತು ಅವ್ರ ಕುಟುಂಬದವರೇ ಕಾರಣ ಅಂತ ಕೂಡ ಆರೋಪ ಮಾಡ್ತಾರೆ. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಯಾವುದೇ ಒಂದೇ ಒಂದು ಸಾಕ್ಷ್ಯಗಳಿಲ್ಲ. ಸೊ ಈ ಒಂದು ವಿಚಾರದಲ್ಲಿ ಮಾಧ್ಯಮದ ಮೂಲಕ ಸುಜಾತ ಭಟ್ ಅವರಿಗೆ ಅನನ್ಯ ಭಟ್ ಇಲ್ಲ ಅನ್ನೋರು ಇಲ್ಲ ಅಂತೇಳಿ ಒಂದು ಸುದ್ದಿ ಪ್ರಸಾರ ಆದಾಗ ಒಂದು ಫೋಟೋನ ತೋರಿಸಿ ಇದೇ ನನ್ನ ಮಗಳು ಅಂತೇಳಿ ಆಕೆ ಸುಜಾತ ಭಟ್ ಅಂತ ಹೇಳಿಸ್ತಾರೆ. ಆದ್ರೆ ಆ ಫೋಟೋ ವಾಸಂತಿ ಅನ್ನೋರ್ದು ಅಂತೇಳಿ ಅದು ಕೂಡ ಸಾಬೀತಾಗುತ್ತೆ. ಆದ್ರೂ ಕೂಡ ಸಮರ್ಥನೆ ಮಾಡ್ಕೊಳ್ತಾರೆ, ಒಂದೇ ರೀತಿಯ 10 ಜನ ಇರ್ತಾರೆ, 6 ಜನ ಇರ್ತಾರೆ ಅಂತೇಳಿ ಕೇಳಿ. ಹೀಗೆ ಪ್ರತಿ ಒಂದು ದಿವಸ ಒಂದೊಂದು ರೀತಿಯ ಸುಳ್ಳು ಸುಳ್ಳು ಕಥೆಗಳನ್ನ ಹೇಳಿ ರಾಜ್ಯ ಜನರಿಗೆ ಗೊಂದಲ ಮೂಡಿಸುವಂಥದ್ದು. ಮತ್ತೆ ಧರ್ಮಾಧಿಕಾರಿಗಳು, ಸರ್ವಾಧಿಕಾರಿಗಳು ಅವರು ಇಡೀ ವ್ಯವಸ್ಥೆಯನ್ನ ಕೊಂಡ್ಕೊಂಡ್ಬಿಟ್ಟಿದ್ದಾರೆ, ಪ್ರಭಾವ ಬೀರ್ತಾರೆ. ಅವ್ರ ವಿರುದ್ಧ ಯಾವುದೇ ರೀತಿ ಕ್ರಮ ತಗೊಳ್ಳಲ್ಲ ಅಂತೇಳಿ ಭಯ ಹುಟ್ಟಿಸುವಂತಹ ವಿಚಾರಣೆ ಹೇಳುವಂಥದ್ದು ಎಲ್ಲ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ದೂರು ದಾಖಲಾಗುತ್ತೆ, ಅವ್ರ ಮೇಲೆ ಗಂಭೀರ ಕ್ರಮ ತಗೊಳ್ತಾರೆ ಅಂತೇಳಿ ನಾನು ನಿರೀಕ್ಷೆ ಮಾಡಿದೆ. ಅದು ಯಾವುದೇ ರೀತಿಯ ಗಂಭೀರ ಪ್ರಕರಣ ದಾಖಲು ಮಾಡೋದಾಗ್ಲಿ ಅಥವಾ ಕ್ರಮ ತಗೊಳ್ಳೋದಾಗ್ಲಿ ಕಂಡು ಬರ್ದೇ ಇರೋದ್ರಿಂದ ಸೊ ನಾನು ಮೈಸೂರಿಂದ ಬಂದು ಅನಿವಾರ್ಯವಾಗಿ ಧರ್ಮಸ್ಥಳದಲ್ಲಿ ಪೊಲೀಸ್ ಠಾಣೆಯಲ್ಲಿ ಇವತ್ತು ದೂರನ ಅರ್ಜಿನ ಕೊಟ್ಟಿದ್ದೀನಿ. ಇವರು ಪ್ರಥಮ ವರ್ತಮಾನ ವರದಿ ದಾಖಲು ಮಾಡಬೇಕಾಗಿತ್ತು. ಆದ್ರೆ ಈಗಾಗಲೇ SIT ಇಂದ ತನಿಖೆ ನಡೀತಿರೋದ್ರಿಂದ ಸೊ ಈಗ ಸ್ವೀಕೃತಿಯನ್ನು ಕೊಟ್ಟಿರ್ತೀವಿ. ತನಿಖೆ ಮಾಡಿದ ನಂತರ ಪ್ರಥಮ ವರ್ತಮಾನ ವರದಿ ದಾಖಲು ಮಾಡುವಂಥದ್ದು ಕ್ರಮ ತಗೊಂಡು ಮಾಡ್ತೀವಿ ಅಂತೇಳಿ ಪೊಲೀಸ್ ಉಪನಿರೀಕ್ಷಕರು ನಮಗೆ ಭರವಸೆನ ಕೊಟ್ಟಿದ್ದಾರೆ.